ಒಂದು ಎಣ್ಣೆ ಪ್ಯಾಕೆಟ್ ತರಬೇಕಾದ್ರೂ ರೇಟ್ ದುಬಾರಿ, ಒಂದು ಬೇಳೆಕಾಳು ತರ್ಮ ಅಂತ ಹೋದ್ರು ರೇಟ್ ದುಬಾರಿ, ಹುಳ್ಳಿಕಾಳು ತರ್ಮ ಅಂದ್ರೂ ರೇಟ್ ದುಬಾರಿ. ಆ ಸಾಂಬಾರ್ ಎಣ್ಣೆ, ನಾಮ್ ಎಣ್ಣೆ ತಕೋ, ಆ ಕುಡಿ ಎಣ್ಣೆ ತಕೋಕೋರು ದುಬಾರಿ.
ಆ ಹೆಂಗಸ್ರುಗಳು ಫ್ರೀ ಮಾಡಿದ್ರು, ಗಂಡಸ್ರು ಓಟ್ ಹಾಕ್ಲಿ ಇವ್ರಿಗೆ? ಗಂಡಸ್ರು ಓಟ್ ಹಾಕ್ಲಿಲ್ವಾ? ಹಾ, ಅದ್ ಅದ್ ಹೇಳಿ ಯೋಚನೆ ಮಾಡಿ.
ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದು ಬಂದ್ಬಿಟ್ಟು ಯಾರಿಗೂ ತಲುಪ್ತಾ ಇಲ್ಲ.
ಸಾಕಪ್ಪ ಸಾಕು ಕಾಂಗ್ರೆಸ್ ಅಂದ್ರೆ ದಿನ ಬೆಳಗ್ಗೆ ಇದ್ರೆ ಭ್ರಷ್ಟಾಚಾರ, ದಿನ ಪೇಪರ್ ತೆಗೆದ್ರೆ, ಟಿವಿ ಹಾಕಿದ್ರೆ ದಿನ ಬೆಲೆ ಏರಿಕೆ, ದಿನ ಭ್ರಷ್ಟಾಚಾರ.
ಆದರೆ ಕೇಂದ್ರ ಸರ್ಕಾರ ಕಳೆದ ಒಂದೂವರೆ ವರ್ಷದಿಂದ ಯಾವುದೇ ಈ ಸಂದರ್ಭದಲ್ಲಿ ಒಮ್ಮೆಲೆ ಬೆಲೆ ಏರಿಕೆಯನ್ನು ಮಾಡಿದಿಲ್ಲ.
ಸರ್, ಕೇಂದ್ರದ ವಿರುದ್ಧ ಒಂದಿಷ್ಟು ಹೇಳಿದ್ನಲ್ಲ, ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ಆಗಿದೆ, ಸಿಲಿಂಡರ್ ಒಂದಾಗಿದೆ, ಪೆಟ್ರೋಲ್ ನಮ್ಮ ಮೇಲೆ ಬಿದ್ದಿಲ್ಲ. ಯಾಕೆಂದ್ರೆ ಅವ್ರು ಹೇಳ್ಕೋಬಹುದು ಕಾಂಗ್ರೆಸ್ನವರು. ಈಗ ಅದೇ ರೀತಿ ಒಂಬತ್ತು ರೂಪಾಯಿನ ಹಾಲಿನ ಬೆಲೆ ಏರಿಕೆ ಮಾಡಿದ್ರು, ಅದ್ರ ಬರೀ ನಾಲ್ಕು ರೂಪಾಯಿ ರೈತರು ಕೊಟ್ಟವ್ರೆ. ಅದ್ರಲ್ಲಿ ಏನಾಯ್ತು, ಒಂಬತ್ತು ರೂಪಾಯಿ ರೈತರು ಕೊಡ್ಲಿ ಬಿಡಿ. ಇವರು ರೈತರು ಗೌರ್ಮೆಂಟು, ರೈತರು ಸರ್ಕಾರ ಆದ್ಮೇಲೆ ಒಂಬತ್ತು ರೂಪಾಯಿನ ರೈತರು ಕೊಟ್ಟು ಅನುಕೂಲ ಮಾಡ್ಬೋದು.
ಬಿಜೆಪಿ ಮೇಲೆ ಭ್ರಷ್ಟ ಆರೋಪ ಮಾಡಿ ಅವರು ಅಧಿಕಾರಕ್ಕೆ ಬಂದ್ರು. ಆ ಆರೋಪಕ್ಕೋಸ್ಕರ ಏನ್ ಮಾಡಿದ್ದಾರೆ ಸರ್? ಎಷ್ಟು ಆರೋಪ ಸಿದ್ಧ ಮಾಡಿದ್ದಾರೆ ಸರ್ ಅವರು? ಏನಾದ್ರೂ ಪ್ರೂವ್ ಇದೆಯಾ?
ಈಗ ಇವ್ರಿಗೆ ತಾಕತ್ತಿದ್ರೆ ಆ ಬೆಲೆ ಏನು ಏರಿಕೆ ಮಾಡಿದ್ದಾರೆ, ಯಾವ್ಯಾವ ಬೆಲೆ, ನೀರಿನ ಬೆಲೆ ಇರ್ಬೋದು, ಪೆಟ್ರೋಲ್ ಬೆಲೆ ಇರ್ಬೋದು, ಬಸ್ಸಿನ ಬಸ್ ದರ ಇರ್ಬೋದು, ಹಾಲಿನ ದರ ಇರ್ಬೋದು, ಇವೆಲ್ಲ ಇಳಿಸಿ ಇವ್ರದ್ದು ಭಾಗ್ಯಗಳು ಕೊಟ್ಟರೆ ಇವ್ರನ್ನ ಜನ ಮೆಚ್ತಾರೆ.
ಈ ಸರ್ಕಾರನ ಲೂಟಿ ಮಾಡಿ ಎಲ್ಲ ಕಮಿಷನ್ಗೋಸ್ಕರ ಹಾಳು ಮಾಡ್ಕೊಂತ ಇದ್ದಾರೆ. ಲೂಟಿ ಲೂಟಿ.
ಸರ್, ಒಟ್ಟಲ್ಲಿ ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಜನಗಳಿಗೆ ಏನು ತೊಂದರೆ ಆಗ್ತಾ ಇದೆ ಅಂದರೆ, ಒಂದು ಮಾರ್ಟ್ಗೇಜ್ ಮಾಡೋಕ್ಕೋಗಿ ಸಬ್ ರಿಜಿಸ್ಟ್ರಾರಲ್ಲಿ ಒನ್ is to two ಆಗಿದೆ. ಮತ್ತು ಟ್ರಾವೆಲಿಂಗು ಟ್ರಾವೆಲಿಂಗಲ್ಲಿ ಮೆಟ್ರೋ ಆಗಿರ್ಬೋದು, ನಮ್ಮದು K S R T C ಆಗಿರ್ಬೋದು, ಅದು ಕೂಡ ಸೆವೆಂಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಜೊತೆಗೆ ಬೆಲೆ ಎಲ್ಲ ಕಡ್ಡಿ ಕಾಳು ಎಲ್ಲ ಕೂಡ ಬೆಲೆ ಏರಿಕೆ ಆಗದೆ. ಒಂದು ಸಲ ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಅಧಿಕಾರ ಕೊಟ್ಟರೆ, ಒಂದು ವರ್ಷ ಕೊಟ್ಟರೆ ಸಾಕು. ಅವ್ರ ಹಿಂದೆ ಲಾಟ್ರಿ ನಿಷೇಧ ಮಾಡಿದ್ದಾರೆ, ಸರಾಯಿ ನಿಷೇಧ ಮಾಡಿದ್ರು, ಮತ್ತು ಈಗ ಸಾಲ ಮನ್ನಾ ಮಾಡಿದ್ದಾರೆ ರೈತರ ರೈತರನ್ನ. ಒಂದು ಸಲ ಕೊಟ್ಟು ಐದು ವರ್ಷ ಕೊಡಿ ಈ ಜನಾಂಗ ಅಂತ ನಾವು ಕೇಳ್ಕೊಂತೀವಿ. ಆ ಅಧಿಕಾರನ ಐದು ವರ್ಷ ಪೂರ್ಣ ಕೊಟ್ಬಿಟ್ರೆ ಒಂದು ಈ ವ್ಯತ್ಯಾಸ ಗೊತ್ತಾಗತ್ತೆ.
ಈ ನಮ್ಮ ಹಳ್ಳಿಗಳು ಜನಗಳು ಏನಾಗಿದೆ ಅಂದ್ರೆ, ಎರಡು ಎರಡು ಸಾವಿರ ಒಂದು ಏನು ಕೊಟ್ಟು ಸರ್ಕಾರ ಒಂದೊಂದು ಮನೆಯಲ್ಲಿ ಐದು ಆರು ಸಾವಿರ ರೂಪಾಯಿ ವಸೂಲು ಮಾಡ್ತಿದೆ. ಯಾವ ರೀತಿ ಅಂತಂದ್ರೆ ಹಾಲಿನ ಇರ್ಬೋದು, ಹಾಲಿನಲ್ಲಿ ಈಗ ರೈತರು ಎಲ್ಲರೂ ದನ ಕಟ್ಕೊಂಡಿಲ್ಲ, ಈಗೆಲ್ಲ ಹಾಲು ಕೊಡ್ತಾವ್ರೆ. ಇನ್ನ ಎಣ್ಣೆ ಅಬಕಾರಿ ಅಬಕಾರಿ ಶುಲ್ಕವಂತೂ ಓವರಾಗಿ ಮಾಡವ್ರೆ. ಇರೋ ಪ್ರತಿಯೊಂದು ಪಾಣಿದೆ ಆಗಲಿ, ಒಂದು ಜನ ಒಂದು ಪಾಲ್ ಪರಿಕತ್ತು ಕಟ್ಟೋಕ್ಕೂ ದುಡ್ಡನ್ನು ಹೆಚ್ಚು ಮಾಡಿದ್ದಾರೆ. ಮತ್ತೆ ಪ್ರತಿಯೊಂದು ಈ ಬಸ್ ಟಿಕೆಟ್ಗಳು ಹೆಚ್ಚು ಮಾಡಿದ್ರು. ಪ್ರತಿಯೊಂದು ಯಾವ್ದು ಕಾರ ಹೋಗಿ ಏನಿತ್ತು ಫೈವ್ ಇದ್ದಿದ್ದು ತಗೊಂಡೋಗಿ ಫಿಫ್ಟಿ ಮೇಲೆ ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಯಾವುದೇ ಸರ್ಕಾರ ಬಂದ್ರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ರೈಸ್ ಮಾಡ್ತಿದ್ರು. ಈ ಕೆಟ್ಟ ಕಾಂಗ್ರೆಸ್ ಗೌರ್ಮೆಂಟು ಐವತ್ತರಿಂದ ಅರವತ್ತು ಪರ್ಸೆಂಟು ಜಾಸ್ತಿ ಮಾಡಿದೆ. ಸುಮಾರು ಸಾ ಮಧ್ಯಮ ವರ್ಗದ ಏನಿದೆಯೋ ಬಡ ವರ್ಗದ ಏನಿದೆಯೋ ಜೀವನ ಮಾಡೋಕೆ ಆಗ್ತಾ ಇಲ್ಲ ಹಳ್ಳಿಗಳಲ್ಲಿ. ಅದರಿಂದ ನಮಗೆ ಕಾಂಗ್ರೆಸ್ ತೊಳಗಲಿ ಅಂತ ಕೇಳ್ಕೊಳಕ್ಕೋಸ್ಕರ ಈ ಹೋರಾಟದಲ್ಲಿ ಕೈ ಜೋಡಿಸಿದ್ದೀವಿ.
ಬಿಟ್ಟಿ ಭಾಗ್ಯಗಳು ಏನವರು ಬಿಟ್ಟಿದ್ದಾರೆ, ಅವ್ರ ಹತ್ರ ಮಾಡಕ್ಕೆ ಭಾಗ್ಯ ಕಾಸೇ ಇಲ್ಲ. ಆದ್ರೂ ಅವರು ಜನನ ಯಾಮಾರ್ಸಕ್ಕೆ, ಜನನ ಓಟ್ನ ಸೆಳೆಯಕ್ಕೆ ಅವರು ಈ ತರ ಭಾಗ್ಯಗಳನ್ನ ಬಿಟ್ಟಿದ್ದಾರೆ. ಮೊದ್ಲು ಅವ್ರು ಚೆಕ್ ಮಾಡ್ಬೇಕಾಗಿತ್ತು, ಸರ್ಕಾರದ ಖಜಾನಿನಲ್ಲಿ ಹಣ ಇದೆಯೋ ಇಲ್ವೋ, ಆ ಹಣ ಇದ್ರೆ ಯಾವ ರೀತಿ ಹಂಚತೆ ಮಾಡಬೇಕು, ಯಾವ ರೀತಿ ಬಡವರಿಗೆ ಹಂಚ್ಬೇಕಂತ. ಈ ಯಾರು ಹೇಳಿದ್ದಾರೆ ಬೇರೆಯವ್ರ ಹತ್ರ ಕಿತ್ಬಿಟ್ಟು ಒಬ್ಬ ಬೇರೆಯವ್ರಿಗೆ ಕೊಡ್ಬೇಕು ಅಂತ? ಇಲ್ಲ ಅಲ್ವಾ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬಣ್ಣ ಹಾಕಿದ್ರೆ ಇದು ನೋಡ್ಕೊಂಡಿರಕ್ಕೆ ಆಗಲ್ಲ ನಮ್ ಕೈನಲ್ಲಿ.
ಇವತ್ತು ಮಹಿಳೆಯರಿಗೆ ಫ್ರೀ ಅಂತ ಹೇಳಿದ್ದಾರೆ, ಆದರೆ ಮಹಿಳೆಯರು ಇವರು ಮಹಿಳೆಯರು ಹೋಗುವಂಥ ಇವತ್ತು ಮನೆಯವರಿಗೆ ಇವತ್ತು ದುಪ್ಪಟ್ಟನ್ನು ಸುಮಾರು ಮೂವತ್ತಾರು ಪರ್ಸೆಂಟು ಇವತ್ತು ಬಸ್ ಟಿಕೆಟನ್ನು ಹೆಚ್ಚಿಸಿದ್ದಾರೆ. ಈ ಕಾರಣಕ್ಕೆ ಕೇಂದ್ರ ಸರ್ಕಾರ ವಿಧಿಸಿದಂಥ ಇವತ್ತು ಏನು ಬೆಲೆ ಏರಿಕೆ ಇದೆ, ಇದು ಅದಕ್ಕೂ ಉಪಯೋಗಿಸುವಂಥದ್ದು ರಾಜ್ಯ ಸರ್ಕಾರ ಮಾಡಿದಂಥದ್ದು ಅದು ಹೆಚ್ಚು ಅಂತ ಹೇಳುವಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇವೆ.
ಸಾಕಪ್ಪ ಸಾಕು ಕಾಂಗ್ರೆಸ್ ಅಂದ್ರೆ ದಿನ ಬೆಳಗ್ಗೆ ಇದ್ರೆ ಭ್ರಷ್ಟಾಚಾರ, ದಿನ ಪೇಪರ್ ತೆಗೆದ್ರೆ, ಟಿವಿ ಹಾಕಿದ್ರೆ ದಿನ ಬೆಲೆ ಏರಿಕೆ, ದಿನ ಭ್ರಷ್ಟಾಚಾರ, ದಿನ. ಇವತ್ತು ಎಷ್ಟೋ ಜನ ಸರ್ಕಾರಿ ನೌಕರರು ಈ ಕಾಂಗ್ರೆಸ್ನ ಭ್ರಷ್ಟಾಚಾರಕ್ಕೆ ಬೇಸತ್ತು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮಂತ್ರಿಗಳ ಪಿ ಎಗಳು ಕೊಡ್ತಾ ಇರ್ತವಂತ ಕಿರುಕುಳಕ್ಕೆ ಇವತ್ತು ಸಾಕಷ್ಟು ಅಧಿಕಾರಿಗಳು ಆತ್ಮಹತ್ಯೆಗಳನ್ನ ಮಾಡ್ಕೊಳ್ತಾ ಇರೋದನ್ನ ನೀವೇ ತೋರಿಸ್ತಾ ಇದ್ದೀರಿ. ಪ್ರತಿದಿನ ಬೆಲೆ ಏರಿಕೆ ಆಗ್ತಾನೆ ಇದೆ.
ಈ ಗ್ಯಾರಂಟಿಗಳು ಬಂತದಿಂದ ಏನು ಪಂಚ ಗ್ಯಾರಂಟಿ ಅಂತ ಮಾಡಿದ್ರು, ಐದು ಗ್ಯಾರಂಟಿ ಅಂತವಿಂದ ಪರಿಪೂರ್ಣವಾದ ಯಾವ್ದಾದ್ರು ಅಮೌಂಟ್ ಹೋಗಿದ್ರೆ ಯಾವುದೇ ಮಹಿಳೆಯರಿಗಲ್ಲಿ, ಯಾವುದೇ ಅಕ್ಕಿ ದುಡ್ಡಾಗಲಿ, ಯಾವುದೇ ಒಂದು ಇದಾಗಲಿ, ಮತ್ತು ವಿದ್ಯಾರ್ಥಿ ಇದಾಗಲಿ, ಭವಿಷ್ಯ ನಿಧಿ ಆಗಲಿ, ಯಾವುದು ಸ ಪರಿಪೂರ್ಣವಾಗಿ ಬಂದಿಲ್ಲ. ಆ ದುಡ್ಡೆಲ್ಲನ ಇವ್ರು ಹೇಳ್ಕೊಂಡು ಇವ್ರಿಗೆ ಬೇಕಾದಂಗೆ ಯೂಸ್ ಮಾಡ್ಕೊತಾ ಇದ್ದಾರೆ. ಒಂದು ಆ ದುಡ್ಡು ಸಂಪೂರ್ಣವಾಗಿ ಇವಾಗ ಗೃಹಲಕ್ಷ್ಮಿ ಹಣ ಎಲ್ಲ ಮಹಿಳೆಯರು ಕರೆಕ್ಟಾಗಿ ಬಂದಿದ್ರೆ ಯಾರು ಏನು ರಾಜ್ಯದಲ್ಲಿ ಏನು ಕೇಳ್ತಾ ಇಲ್ಲ, ಅಭಿವೃದ್ಧಿ ಇಲ್ಲ. ಈಗ ಅಭಿವೃದ್ಧಿ ಕುಂಠಿತ ಆಗಿದೆ ಪೂರ್ವ. ಈ ದುಡ್ಡನ್ನ ಹೆಸರು ಹೇಳ್ಕೊಂಡು ಹಲವಾರು ಹಲವಾರು ಏನೇನೈತೆ ಸ್ಕೀಮ್ಗಳು ಎಲ್ಲ ದುಡ್ಡನ್ನು ಇವ್ರು ಜೋಬ್ಗೆ ಹೋಯ್ತಾ ಇದೆ ಹೊರತು ಗ್ಯಾರಂಟಿಗಳಿಗೆ ಯಾವುದು ಬರ್ತಾ ಇಲ್ಲ.
ಜನಗಳಿಗೆ ಎರಡು ಸಾವಿರ ರೂಪಾಯಿ ಬೇಡ, ನಮಗೆ ಬೆಲೆ ಏರಿಕೆ ಜಾಸ್ತಿ ಆಗ್ಬಿಟ್ಟಿದೆ. ಗ್ಯಾಸಿನ ಬೆಲೆ, ಪೆಟ್ರೋಲಿನ ಬೆಲೆ, ಎಲ್ಲ ಬೆಲೆನೂ ಜಾಸ್ತಿ ಆಗ್ಬಿಟ್ಟಿದೆ. ಹಾಲಿನ ದರ ಅಂತೂ ತುಂಬಾ ಹೆಚ್ಚಿಗೆ ಆಗ್ಬಿಟ್ಟಿದೆ. ಅದರಿಂದ ಜನರೆಲ್ಲ ಬಂದ್ಬಿಟ್ಟು ಸೋಸ್ ಹೋಗ್ಬಿಟ್ಟಿದ್ದಾರೆ ಈ ಸರ್ಕಾರಕ್ಕೆ. ಅದಕ್ಕೆ ಈ ಸರ್ಕಾರದ ಬಗ್ಗೆ ತುಂಬಾ ಫೆಡಪ್ ಆಗ್ಬಿಟ್ಟಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.